ಟೂ ತೌಸಂಡ್ ಟ್ವೆಂಟಿಯಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಇಡೀ ಗ್ಲೋಬಲ್ ಲೆವೆಲಲ್ಲಿ ಬೆಸ್ಟ್ ಪರ್ಫಾರ್ಮರ್ ಆಗಿದ್ದಂತಹ ನಿಫ್ಟಿ ಫಿಫ್ಟಿ ಅಥವಾ ಇಂಡಿಯನ್ ಇಕ್ವಿಟಿ ಮಾರ್ಕೆಟ್ ಏನಿದೆಯೋ ಇವತ್ತಿನ ಮಟ್ಟಿಗೆ ವರ್ಸ್ಟ್ ಇಕ್ವಿಟಿ ಮಾರ್ಕೆಟ್ ಅಂತ ಕರೆಸ್ಕೊಳ್ತಾ ಇದೆ ಇಡೀ ವರ್ಲ್ಡಲ್ಲಿ. ಲಾರ್ಜ್ ಕ್ಯಾಪ್ ಕಂಪನೀಸ್ಗಳು ಮೋರ್ ದ್ಯಾನ್ ಹದಿನಾಲ್ಕು ಪರ್ಸೆಂಟೇಜ್ ಆವರೇಜ್ ಆಗಿ ಕುಸಿತಗಳನ್ನು ಕಂಡಿದೆ. ಮಿಡ್ ಕ್ಯಾಪು ಹಾಗೆ small cap more than twenty ಪರ್ಸೆಂಟೇಜ್ನಷ್ಟು ಕುಸಿತವನ್ನು ಆಲ್ರೆಡಿ ಕಂಡಿರುತ್ತೆ. ಆ್ಯಂಡ್ ಗ್ಲೋಬಲ್ ಲೆವೆಲಲ್ಲಿ ಅನ್ಸರ್ಟನಿಟೀಸ್ಗಳಿರ್ಬೋದು, ತುಂಬ ವಿಷಯಗಳನ್ನ ಸೇರಿಕೊಂಡು ಈ ವಿಷಯಗಳು ಇವತ್ತಿನ ಮಟ್ಟಿಗೆ ನಡೀತಾ ಇರ್ತಕ್ಕಂಥದ್ದು. ಬಟ್ ಮೇನ್ ಪಾಯಿಂಟ್ ಏನಪ್ಪಾ ಅಂತ ಅಂದರೆ, ಈ ಒಂದು ಸಂದರ್ಭದಲ್ಲಿ ನಾವು ಯಾವ ರೀತಿಯಂಥ ನಿರ್ಧಾರಗಳನ್ನು ತಗೊಳ್ತೀವಿ, ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ವಿಚಾರಗಳೇನು, ಇದರ ಬೇಸಿಸಲ್ಲಿ ಫ್ಯೂಚರ್ಲಿ ನಾವು ಯಾವ ರೀತಿಯಾದಂಥ ನಿರ್ಧಾರಗಳನ್ನ ತಗೊಳ್ಬೋದು, ಇಲ್ಲಿಂದ ಮಾರ್ಕೆಟ್ ರಿಕವರಿ ಆಗುತ್ತಾ ಅಥವಾ ಆಗುತ್ತೆ ಅಂತಕ್ಕಂಥ ಸಿಚುವೇಶನ್ ಇದೆ ಅಂತಂದ್ರೂ ಕೂಡ ಎಷ್ಟು ಟೈಮನ್ನು ತಗೊಳ್ಬೋದು, ಯಾವ ರೀತಿಯಾಗಿ ನಮ್ಮನ್ನು ಈ ಒಂದು ಪರ್ಟಿಕ್ಯುಲರ್ ಫಾಲ್ಗೆ ಪ್ರಿಪೇರ್ ಮಾಡ್ಕೊಳ್ಬೋದು, ಈ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನು ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ತುಂಬ ತುಂಬ ಮುಖ್ಯವಾದಂತಹ ವಿಡಿಯೋ, ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ವಿಷಯಗಳು ನಿಮಗೆ ಅರ್ಥ ಆಗಬೇಕು ಅಂತಂದರೆ. So let's get into the subject. ಮುಂದುವರೆದಕ್ಕಿಂತ ಮುಂಚೆ ಇನ್ ಕೇಸ್ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಅಪ್ಡೇಟ್ಸ್ಗಳು ರೆಗ್ಯುಲರ್ ಆಗಿ ನಮ್ಮ ಕಡೆಯಿಂದ ಕೊಡ್ತಾ ಇರ್ತೀವಿ, ಅಪ್ಡೇಟ್ಸ್ಗಳು ನೀವೇ ಮಿಸ್ ಮಾಡ್ಕೊಳ್ತೀರಾ ಸಬ್ಸ್ಕ್ರೈಬ್ ನೀವು ಮಾಡ್ಕೊಂಡಿಲ್ಲ ಅಂತಂದರೆ. ಆ್ಯಂಡ್ ವಿಡಿಯೋ ಕೊನೆವರೆಗೂ ನೋಡಿ, ವ್ಯಾಲ್ಯೂಯಬಲ್ ಅನ್ಸಿದ್ರೆ ಮಾತ್ರ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮಗೆ ಫ್ರೀ ಇರುತ್ತೆ, ಬಟ್ ನಮಗೆ ತುಂಬ ಒಂದು ಮೋಟಿವೇಶನ್ ಸಿಗುತ್ತೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಟರ್ ಕಂಟೆಂಟ್ಸ್ಗಳನ್ನ ನಿಮ್ಮವರೆಗೂ ತಲುಪಿಸ್ಲಿಕ್ಕೆ. ಆ್ಯಂಡ್ ಸಪರೇಟ್ ವಾಟ್ಸಪ್ ಕಮ್ಯುನಿಟಿ ಇದೆ, ಅಲ್ಲಿ ಇನ್ ಕೇಸ್ ಏನಾರು ಅಪ್ಡೇಟ್ಸ್ಗಳು ಕೊಡಬೇಕು, ಲೈವ್ ಮಾರ್ಕೆಟಲ್ಲಿ ಏನಾದ್ರು ಅಪ್ಡೇಟ್ಸ್ಗಳು ಅಥವಾ ಏನಾದ್ರು ಇಂಪಾರ್ಟೆಂಟ್ ಮಾಹಿತಿಗಳನ್ನ ಶೇರ್ ಮಾಡ್ಕೊಳ್ಬೇಕು, ಥಾಟ್ಸ್ಗಳನ್ನ ಶೇರ್ ಮಾಡ್ಕೊಳ್ಬೇಕು ಅಂತಂದ್ರೆ ಆ ಕಮ್ಯುನಿಟಿ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಪೋಸ್ ನೀವು ಯಾರು ಜಾಯ್ನ್ ಆಗಿಲ್ಲ ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಫ್ರೀ ಆಗಿನೇ ಇರುತ್ತೆ, ಜಾಯ್ನ್ ಆಗ್ಬೋದು ವಾಟ್ಸಪ್ ಚಾನಲ್ಗೆ. ಫಸ್ಟ್ ಆಫ್ ಆಲ್, ಪ್ರಾಬ್ಲಮ್ ಎಲ್ಲಿ ಆಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಡೆಯಿಂದ ನಾವು ಏನು ಮಾಡಬೇಕು ಅನ್ನೋದ್ರ ಕಡೆಗೆ ಫೋಕಸ್ ಇರಬೇಕು. ತುಂಬ ಜನ ಇದನ್ನ ಮಿಸ್ ಮಾಡ್ಕೊಳ್ತಾರೆ. Because ನಮಗೇನು ಅಂತಂದರೆ ಈಗ ಮಾರ್ಕೆಟ್ ಎಸ್ಪೆಷಲಿ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಎಮೋಷನಲಿ ನಾವು ಡಿಸಿಷನ್ಸ್ಗಳನ್ನ ತಗೊಳ್ತೀವಿ. ತುಂಬ ಜನ ಎಸ್ ಐ ಪಿನ ಸ್ಟಾಪ್ ಮಾಡ್ತಾ ಇದ್ದಾರೆ ಇವತ್ತಿನ ಕಾಲಕ್ಕೆ. ಅಟ್ the same time ಇನ್ವೆಸ್ಟ್ಮೆಂಟ್ನ ಏನು ಲಾಸ್ ಅವರು ಎಂಟ್ರಿ ಆಗಿದ್ರೋ ಲಾಸಲ್ಲಿ ಬುಕ್ ಮಾಡಿಕೊಂಡು ಹೊರಗಡೆಗೆ ಬರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಗಿರುತ್ತೆ. ಸೊ ಈ ಪ್ಯಾನಿಕ್ ಸಿಚುವೇಶನ್ಸಲ್ಲೇ ಯಾವ ರೀತಿಯಂಥ ನಿರ್ಧಾರಗಳನ್ನು ನಾವು ತಗೊಳ್ತೀವಿ ಅನ್ನೋದು ತುಂಬ ತುಂಬ ಮುಖ್ಯವಾದಂತಹ ಒಂದು ಡಿಸಿಷನ್ಸ್ಗಳೇನಿದೆ ಬಹಳ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಈ ಒಂದು ಸಿಚುವೇಷನಲ್ಲಿ ಮೋರ್ ದನ್ ಎನಿಥಿಂಗ್ ಅವ್ರೇನು ಮಾಡಿದ್ರು ಇವ್ರೇನು ಮಾಡಿದ್ರು ಯಾಕೆ ಇದೆಲ್ಲ ಆಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೇನು ಮಾಡಬೇಕು ಅನ್ನೋದ್ರ ಕಡೆಗೆ ನಾವು ಗಮನ ಹರಿಸಬೇಕಾಗಿದೆ. ಬಟ್ ಬ್ರಾಡರ್ ಲೆವೆಲಲ್ಲಿ ನಾವು ನೋಡ್ತೀವಿ ಅಂತಂದರೆ ಒಂದು ಆ್ಯಂಗಲಿಂದ ಇಂಪ್ಯಾಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಇದಲ್ಲ, ಮಲ್ಟಿಪಲ್ ಆ್ಯಂಗಲ್ಸ್ಗಳಿಂದ. ಒಂದು Indian economy G D P ನಂಬರ್ಸ್ಗಳೇನೋ ಬಂತು ರೀಸೆಂಟಾಗಿ, ಅದರಲ್ಲೂ ಗ್ರೋತ್ ಆಗಿಲ್ಲ ಅಂತಕ್ಕಂಥ ಪಾಯಿಂಟರ್ ಬಂತು. ಟ್ರಂಪ್ ಅವರು ಬೇರೆ ಬೇರೆ ಕಡೆಗೆಲ್ಲ ಏನು ಟ್ಯಾರಿಫ್ ಚಾರ್ಜಸ್ ಮಾಡ್ತಾ ಇದ್ದಾರೆ, ಇನ್ನು ಇವನ್ ಇಂಡಿಯಾಗೂ ಕೂಡ ಅವರು ನೆಕ್ಸ್ಟ್ ಏಪ್ರಿಲ್ವರೆಗೂ ಏನೋ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತಕ್ಕಂಥ ವಿಚಾರಗಳು ನಡೀತಾ ಇದೆ. ಸೊ ಟ್ಯಾರಿಫ್ಸ್ಗಳು ಅಂತಂದರೆ ಬೇಸಿಕಲಿ ಟ್ರೇಡ್ ವಾರ್ ನಡೀತಿದೆ, ಇಂಪೋರ್ಟು ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿಕ್ಕೆ ಎಕ್ಸ್ಟ್ರಾ ಚಾರ್ಜಸನ್ನು ಕೊಡಬೇಕು ಅಂತಂದರೆ ಓವರ್ ಆಲ್ ಗ್ಲೋಬಲ್ ಲೆವೆಲಲ್ಲೇ ಇನ್ಫ್ಲೇಷನ್ ಅಂತ ಹೇಳ್ತೀವಿ, ಹಣದುಬ್ಬರ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಮಟ್ಟಿಗೆ ಸಿಗ್ತಾ ಇರ್ತಕ್ಕಂಥ ವಸ್ತುಗಳಿಗೆ ಅದೇ ವಸ್ತುಗಳಿಗೆ ಜಾಸ್ತಿ ಬೆಲೆನ ನಾವು ಕೊಡಬೇಕಾಗುತ್ತೆ. ಇದು ಅಲಾಂಗ್ ವಿತ್ ಅಮೆರಿಕಾಗಷ್ಟೇ ಅಲ್ಲ, ಬೇರೆ ಎಲ್ಲ ಕಂಟ್ರೀಸ್ಗಳಿಗೂ ಕೂಡ ಇಂಪ್ಯಾಕ್ಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಆ್ಯಂಡ್ ಇದು ಗ್ಲೋಬಲ್ ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂಥ ವಿಚಾರಗಳು. ಹಾಗೆ ವಾರ್ಗಳಿರ್ಬೋದು, ಎಲ್ಲ ಮಾಹಿತಿಗಳೇನಿದೆಯೋ ನೀವು ಗಮನಿಸ್ತೀರಾ ಅಂತಂದರೆ ಮಲ್ಟಿಪಲ್ ಆ್ಯಂಗಲ್ಸ್ಗಳಿಂದ ಇಂಪ್ಯಾಕ್ಟ್ ಆಗ್ತಾ ಹೋಗ್ತಾ ಇದೆ. ನವಂಬರ್ ಅಕ್ಟೋಬರ್ ಸಮಯದಿಂದ ಮಾರ್ಕೆಟ್ ಕುಸಿತಾ ಇರ್ತಕ್ಕಂಥದ್ದು. ಆ್ಯಂಡ್ ರೀಸೆಂಟಾಗಿ ನೋಡ್ತೀವಿ ಅಂತಂದರೆ ಬಹಳ ಬ್ರೂಟಲ್ ಆಗಿ ಎಫ್ ಐ ಐಸ್ಗಳು ಅಥವಾ ಇನ್ವೆಸ್ಟರ್ಸ್ಗಳೇನಿದಾರೋ ಫಾರಿನ್ ಇನ್ವೆಸ್ಟರ್ಸ್ಗಳು ಮಾರ್ಕೆಟನ್ನು ಸೆಲ್ ಮಾಡ್ತಾ ಇದ್ದಾರೆ ನಮ್ಮ ಮಾರ್ಕೆಟನ್ನು. And one of the simple and straightforward reason ಇದ್ರ ಹಿಂದೆ ಇರ್ತಕ್ಕಂಥದ್ದು, ಈಗ ನೀವೇ ಥಿಂಕ್ ಮಾಡಿ, ಈಗ if you're an investor, ನೀವೆಲ್ಲ ಒಂದು ಹತ್ರ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಆಬ್ವಿಯಸ್ಲಿ ನಿಮ್ಮ ಲಾಭವನ್ನು ನೀವು ನೋಡ್ಕೊಳ್ತೀರಾ ಫಸ್ಟ್ ಲೆವೆಲಲ್ಲಿ. ಸೊ ಫ್ಯೂಚರಲ್ಲಿ ಎಕ್ಸ್ಪೆಕ್ಟೇಷನ್ನೇ ನಿಮಗಿಲ್ಲ ಅಥವಾ ಇದು ಬೆಳೀತೆ ಬೆಳೆಯುತ್ತೆ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ನ ನೀವು ಇಟ್ಕೊಂಡಿಲ್ಲ ಅಂತಂದರೆ ಆಬ್ವಿಯಸ್ಲಿ ಅದರಿಂದ ನೀವು ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. This is exactly what happening. ಒಂದ್ಸತಿ ಡೇಟಾನ ನೋಡೋಣ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ರೀಸೆಂಟ್ ಡೇಟಾ ಪ್ರಕಾರ ನಲವತ್ತ್ಮೂರು ಸಾವಿರದ ಇನ್ನೂರ ಅರವತ್ತ್ಮೂರು ಕೋಟಿ ಸೋ ಫಾರ್ ಫೆಬ್ರವರಿ ಮಂತಲ್ಲಿ, ಬರೀ ಇನ್ನೂ ಆಲ್ಮೋಸ್ಟ್ ಇವಾಗ ಇಪ್ಪತ್ನಾಲ್ಕು ಇನ್ನೇನು ಮಂತ್ ಮುಗಿಯೋಕೆ ಬಂತು, ನಲವತ್ತ್ಮೂರು ಸಾವಿರ ಕೋಟಿಯಷ್ಟು ಅಮೌಂಟನ್ನು ಸೆಲ್ ಮಾಡಿದ್ದಾರೆ. ನಲವತ್ತೇಳು ಸಾವಿರ ಕೋಟಿಯಷ್ಟು ಅಮೌಂಟನ್ನು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು ಪರ್ಚೇಸ್ ಮಾಡಿರ್ತಾರೆ. ಆ್ಯಂಡ್ ಇದು ಮೊದಲನೇ ಬಾರಿಗೆ ಆಗ್ತಾ ಇರ್ತಕ್ಕಂಥದ್ದಲ್ಲ. ಎವ್ರಿ ಟೈಮ್ ಮಾರ್ಕೆಟಲ್ಲಿ ಅವರು ಎಕ್ಸ್ಪೆಕ್ಟೇಷನ್ಸ್ಗಳು ಯಾವಾಗ ಕಡಿಮೆ ಆಗುತ್ತೋ ಆವಾಗ ಎಫ್ ಐ ಐಸ್ಗಳು ಹೊರಗಡೆಗೆ ಹೋಗ್ತಾರೆ. ಸೊ ಐಡಿಯಲ್ಲಿ ಎಫ್ ಐ ಐಸ್ ಅಥವಾ ಫಾರಿನ್ ಇನ್ವೆಸ್ಟರ್ಸ್ಗಳು ಹಾಗೆ ಇಂಡಿಯನ್ ಇನ್ವೆಸ್ಟರ್ಸ್ಗಳು, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳು ಜೊತೆಗೂಡಿ ಇನ್ವೆಸ್ಟ್ ಮಾಡಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಆವಾಗ ಒಂದು ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ ಮಾರ್ಕೆಟಲ್ಲಿ. So two thousand twenty three two thousand twenty four ಸಮಯದಲ್ಲಿ ನಾವು ಏನು ವಿಟ್ನೆಸ್ ಮಾಡಿದ್ವು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಿಡ್ವರೆಗೂ ಆ ಒಂದು ರ್ಯಾಲಿ ಈ ಒಂದು ಮೊಮೆಂಟಮಿಂದಲೇ ಬಂದಿರತಕ್ಕಂಥದ್ದು. As you can see data ನೀವು ನೋಡ್ತೀರಾ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಾನು ಡೇಟಾ ತೊಗೊಂಡಿದ್ದೀನಿ. Two thousand twenty two market approximately ಇದನ್ನು ನಾನು ಡೇಟಾವನ್ನು ತೋರಿಸ್ತೀನಿ ನಿಮಗೆ. ಸೊ ಗಮನಿಸ್ತಾ ಇರ್ಬೋದು ನೀವು, October two thousand twenty one ಈಗೇನು ಬ್ಲೂ ಲೈನ್ ಏನು ಕಾಣಿಸ್ತಾ ಇದೆ, ಇದು ಲಾರ್ಜ್ ಕ್ಯಾಪ್ ಅಥವಾ ನಿಫ್ಟಿ ಫಿಫ್ಟಿ ಕಂಪನೀಸ್ಗಳ ಡೇಟಾವನ್ನು ಇಂಡಿಕೇಟ್ ಮಾಡುತ್ತೆ. ಇಲ್ಲೇನು ತೋರಿಸ್ತಾ ಇದೆ ನೋಡಿ, ಏಯ್ಟೀನ್ ಪಾಯಿಂಟ್ ಒನ್ ಒನ್ ಪರ್ಸೆಂಟೇಜ್ನಷ್ಟು ಕುಸಿತ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಬ್ರಾಡರ್ ಲೆವೆಲಲ್ಲಿ ಲಾರ್ಜ್ ಕ್ಯಾಪ್ ಕಂಡಿದ್ದಂಥದ್ದು. ಆ್ಯಂಡ್ ಎಲ್ಲಿವರೆಗೂ ಇತ್ತು ಈ rally? October two thousand twenty ಒನ್ನಿಂದ June two thousand twenty two, right? So approximately ಒಂದು ಏಳು ಎಂಟು ತಿಂಗಳವರೆಗೂ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆಗೆ ಬರುತ್ತೆ, ಮೇಲೆ ಹೋಗುತ್ತೆ, ಕೆಳಗಡೆಗೆ ಬರುತ್ತೆ, ಆ ರೀತಿಯಂಥ ವಿಚಾರಗಳು ನಡೀತಾ ಇತ್ತು. ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಾವು ಡೇಟಾ ನೋಡ್ತೀವಿ ಅಂತಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಅಕ್ಟೋಬರ್ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ twenty five thousand crores, thirty nine thousand crores, thirty five thousand crores ಈ ರೀತಿಯಾಗಿ month on month month on month sell ಮಾಡ್ಕೊಂಡು ಬಂದಿದ್ರು ಎಫ್ ಐ ಐಸ್ಗಳು. ಯಾವಾಗ ಅವ್ರು ಬೈ ಮಾಡಿದ್ರು, this is an interesting point, August two thousand twenty two ಅಲ್ಲಿ ಟ್ವೆಂಟಿ ಟೂ ತೌಸಂಡ್ ಕ್ರೋರ್ಸ್ನಷ್ಟು ಅವ್ರು ಏನು ಬೈ ಮಾಡಿದ್ರು, ಈ ಬ್ಲೂ ಲೈನ್ನ ಫೋಕಸ್ ಮಾಡಿ ನೀವು ಗಮನಿಸ್ತಾ ಇರ್ಬೋದು, ಜೂನ್ ಜುಲೈ ಆಗಸ್ಟ್ ಅನ್ನೋಷ್ಟೊತ್ತಿಗೆ ಮಾರ್ಕೆಟ್ ಅಪ್ ರ್ಯಾಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಎಫ್ ಐ ಐಸ್ಗಳ ಇನ್ವಾಲ್ವ್ಮೆಂಟ್ ಬೇಕಾ ಭಾರತದಲ್ಲಿ? ಡೆಫಿನೆಟ್ಲಿ ಬೇಕಾಗುತ್ತೆ. ಬಟ್ ಇವತ್ತಿನ ಕಾಲಕ್ಕೆ ಎಕ್ಸ್ಪೆಕ್ಟೇಷನ್ಸ್ಗಳು ಡ್ರಾಪ್ ಆಗಿರುತ್ತೆ, ಚಾರ್ಜಸ್ಗಳು ಇನ್ಸೇನ್ ಇದೆ ಭಾರತದಲ್ಲಿ ಇವತ್ತಿನ ಮಟ್ಟಿಗೆ. ಟ್ಯಾಕ್ಸೇಷನ್ ಇರ್ಬೋದು, ರೀಸೆಂಟ್ ಬಜೆಟಲ್ಲಿ ಅದನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗೆ ಎಸ್ ಟಿ ಟಿ ಟ್ರಾನ್ಸಾಕ್ಷನ್ಸ್ಗಳು ಏನಿದೆಯೋ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಆಪರ್ಚುನಿಟಿ ಕಾಸ್ಟನ್ನು ಅವರು ಗಮನಿಸ್ತಾರೆ. ಬೇರೆ ಕಂಟ್ರೀಸ್ಗಳು ಲೈಕ್ ಚೀನಾ ಇರ್ಬೋದು, ಯು ಎಸ್ ಇರ್ಬೋದು, ಈ ರೀತಿಯಾದಂಥ ಕಂಟ್ರೀಸ್ಗಳಿಗೆ ಹಣವನ್ನು ಅವರು ಇನ್ವೆಸ್ಟ್ ಮಾಡ್ತಿದ್ದಾರೆ. ಭಾರತದ ಮಾರುಕಟ್ಟೆಯಿಂದ ಅವರು ಹಣವನ್ನು ತೆಗಿತಿದ್ದಾರೆ ಸದ್ಯದ ಮಟ್ಟಿಗೆ. ಸೊ ಇದರರ್ಥ ಸರ್ ಹಂಗಾರೆ ಇಂಡಿಯನ್ ಮಾರ್ಕೆಟಲ್ಲಿ ಸ್ಕೋಪೇ ಇಲ್ವಾ, ನಾವೇನು ತಲೆಗೆ ನಾವು ವರಿ ಮಾಡ್ಕೊಳ್ಬೇಕಾ ಈ ಒಂದು ವಿಚಾರವಾಗಿ? ಆನ್ಸರ್ is mixed ಆಗಿದೆ, ಬಟ್ ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಲೆವೆಲಲ್ಲಿ ಇರ್ತಕ್ಕಂಥ ಮೇಜರ್ ರೀಸನ್ ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆಯೋ ಇಂಡಿಯನ್ ಮಾರ್ಕೆಟ್ ಮೇಲೆ ಕಡಿಮೆ ಆಗಿದೆ. ಆ್ಯಂಡ್ ಇದರ ಹಿಂದೆ ಇರತಕ್ಕಂಥ one of the main reasons ನಾನು ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಫಾರ್ ಎಕ್ಸಾಂಪಲ್ ಟೂ ತೌಸಂಡ್ ಟ್ವೆಂಟಿಯಿಂದ ಅನ್ಕೊಳ್ಳೋಣ, ರೈಟ್? ಈ ಒಂದು ಪಿಂಕ್ ಲೈನ್ ಏನು ಕಾಣಿಸ್ತಾ ಇದೆಯೋ ಸ್ಮಾಲ್ ಕ್ಯಾಪ್, ಚಿಕ್ಕ ಪುಟ್ಟ ಕಂಪನೀಸ್ಗಳ ಇಂಡೆಕ್ಸನ್ನು ಇಂಡಿಕೇಟ್ ಮಾಡುತ್ತೆ. ರೆಡ್ ಲೈನು ಮಿಡ್ ಕ್ಯಾಪು, ಇದು ಲಾರ್ಜ್ ಕ್ಯಾಪ್, ಯಾವುದು ಬ್ಲೂ ಲೈನ್ ಇರ್ತಕ್ಕಂಥದ್ದು. ನೀವು ಇಲ್ಲಿ ಗಮನಿಸ್ತೀರಾ ಅಂತ ಅಂದರೆ ಟೂ ತೌಸಂಡ್ ಟ್ವೆಂಟಿ ಬಾಟಮಿಂದ ಮುನ್ನೂರ ಹತ್ತೊಂಬತ್ತು ಪರ್ಸೆಂಟೇಜ್, ರೈಟ್? ಕರ್ಸರ್ನ ಫಾಲೋ ಮಾಡಿ, ತ್ರೀ ನೈನ್ಟೀನ್ ಪರ್ಸೆಂಟೇಜ್ನಷ್ಟು ರಿಟರ್ನನ್ನು ಸ್ಮಾಲ್ ಕ್ಯಾಪ್ ಕೊಟ್ಟಿರ್ತಕ್ಕಂಥದ್ದು. ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, ಮುನ್ನೂರ ಇಪ್ಪತ್ತು ರೂಪಾಯಿ ಅಷ್ಟು ರಿಟರ್ನ್ ಬಂದಿದೆ. ಕಣ್ಣು ಮುಚ್ಕೊಂಡು ಇಂಡೆಕ್ಸ್ ಲೆವೆಲಲ್ಲಿ, ಸ್ಟಾಕ್ಸ್ಗಳ ಲೆವೆಲಲ್ಲಿ ನಾನು ಮಾತಾಡ್ತಾನೆ ಇಲ್ಲ, ಹದಿನೈದು ಇಪ್ಪತ್ತು ಪಟ್ಟು ಬೆಳೆದಿರ್ತಕ್ಕಂಥ ಸ್ಟಾಕ್ಸ್ಗಳು ಕೂಡ ಇದೆ. ಆ್ಯಂಡ್ ಟೂ ಸೆವೆಂಟಿ ತ್ರೀ ಪರ್ಸೆಂಟೇಜ್ನಷ್ಟು ಮಿಡ್ ಕ್ಯಾಪ್ ಗ್ರೋತ್ ಆಗಿದೆ, ನೂರ ನಲವತ್ತಾರು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟೇಜ್ನಷ್ಟು ಲಾರ್ಜ್ ಕ್ಯಾಪೇ ಗ್ರೋತ್ ಆಗಿರ್ತಕ್ಕಂಥದ್ದು. ಸೊ ನೀವೇ ಒಬ್ಬ ಇನ್ವೆಸ್ಟರ್ ದೃಷ್ಟಿಕೋನದಲ್ಲಿ ಥಿಂಕ್ ಮಾಡಿ, ಮುನ್ನೂರು ನಾನ್ನೂರು ಆಲ್ಮೋಸ್ಟ್ ನಾಲ್ಕು ಪಟ್ಟು ಬೆಳವಣಿಗೆ ನಿಮಗೆ ಬರೀ ನಾಲ್ಕು ಐದು ವರ್ಷದಲ್ಲಿ ಬಂದಿದೆ ಅಂತ ಅಂದರೆ ಆಬ್ವಿಯಸ್ಲಿ ಪ್ರಾಫಿಟನ್ನು ಬುಕ್ ಮಾಡೋ ಕಡೆಗೆ ನಮ್ಮ ಗಮನ ಹರಿಸಬೇಕಾಗುತ್ತೆ ನಾವು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಈ for example this is an important point, ಕರೆಕ್ಟಾಗಿ ಗಮನ ಕೊಡಿ. ಈಗ ಇಲ್ಲಿಗೆ ಈ ಒಂದು ಪರ್ಟಿಕ್ಯುಲರ್ ಲೆವೆಲಲ್ಲಿ two thousand twenty four September ಲೆವೆಲಲ್ಲಿ ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಬಾಟಮಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಫೋರ್ ಟೈಮ್ಸ್ನಷ್ಟು ರಿಟರ್ನ್ ಬಂದಿದೆ. ಫೋರ್ ಹಂಡ್ರೆಡ್ ಪರ್ಸೆಂಟೇಜ್ನಷ್ಟು ರಿಟರ್ನ್ ಏನಿದೆಯೋ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಕಂಪ್ನೀಸ್ಗಳಲ್ಲಿ ಬಂದಿರತಕ್ಕಂಥದ್ದು. ಆ ಒಂದು ಸಿಚುವೇಷನ್ನಲ್ಲಿ ಕಂಪನಿ ನೀವು ಹೋಲ್ಡ್ ಮಾಡಬೇಕು ಅಂತಂದರೆ ತುಂಬ ಮುಖ್ಯವಾದಂಥ ಮಾಹಿತಿ ಇದು. ಇಲ್ಲಿ ನೀವು ಹೋಲ್ಡ್ ಮಾಡಬೇಕು ಕಂಪನಿನ ಅಂತಂದರೆ ಫರ್ದರ್ ಗ್ರೋತ್ ಆಗುತ್ತಾ ಕಂಪನಿ, ಅಷ್ಟೊಂದು ಆ ಅಷ್ಟೊಂದು ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಇದೆಯಾ ಆ ಕಂಪನಿಲಿ ಅಂತಕ್ಕಂಥ ಕ್ವಶನನ್ನು ನಾವು ಮಾಡಬೇಕಾಗತ್ತೆ. This is very very important. ಯಾವ ರೀತಿ ಈ ಒಂದು ವಿಚಾರವನ್ನು ನಾವು ನೋಡ್ಬೋದು, ವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ ನಾವು. ಸುಮಾರು ಕಡೆಗೆ ನಾನು ಮಾತಾಡ್ತಾ ಇರ್ತೀನಿ ಇದನ್ನು. ಮೌಲ್ಯ ಸರ್, ಈಗ ಯೂಶ್ವಲಿ ನಾವು ಡಿಸೈಡ್ ಮಾಡೋದು ಯಾವುದ್ರ ಬೇಸಿಸಲ್ಲಿ? ಈ ಒಂದು ಆರು ತಿಂಗಳು ಈಗ ನೋಡಿ, ಎಲ್ಲ ಎಲ್ಲರೂ ಗೋಲ್ಡ್ ಕಡೆಗೆ ಹೋಗ್ತಿದ್ದಾರೆ. ಈಗ gold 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 ಅಂತ ಹೇಳ್ಕೊಂಡು ಎಲ್ಲಿ ನಾವು ಬರೀ ಬೆಲೆಯನ್ನು ನೋಡಿಕೊಂಡು ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಹೋಗ್ತೀವಿ, ರಿಟೇಲರ್ಸ್ ಪರ್ಸ್ಪೆಕ್ಟಿವಲ್ಲಿ ನೋಡ್ತೀವಿ ಅಂತಂದರೆ. ಬಟ್ ದೊಡ್ಡ ದೊಡ್ಡ ದುಡ್ಡಿರ್ತಕ್ಕಂಥವ್ರು ಎಲ್ಲಿ ವ್ಯಾಲ್ಯೂ ನನಗೆ ಸಿಗ್ತಾ ಇದೆ ಇದ್ರ ಬಗ್ಗೆ ಗಮನವನ್ನು ಹರಿಸ್ತಾರೆ. ಸೊ ಯಾವ ರೀತಿ ಇದನ್ನು ನೋಡ್ಬೋದು ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಇಂಪಾರ್ಟೆಂಟ್ ಪಾಯಿಂಟ್ ಇದು, ತುಂಬ ಕಡೆಗೆ ನಾವು ಮಾತಾಡಿರ್ತೀವಿ. ಈಗ ನಾವು ಹಣವನ್ನು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಆ ಹಣ ಗ್ರೋತ್ ಆಗಬೇಕು ಅಂತಂದ್ರೆ ಏನಾಗಬೇಕು? ನಾವು ಇನ್ವೆಸ್ಟ್ ಮಾಡಿರೋ ಕಂಪನೀಸ್ಗಳು ಅರ್ನ್ ಮಾಡಬೇಕು. ಆ ಅರ್ನಿಂಗ್ ಬಂದಿರತಕ್ಕಂಥದ್ರಿಂದ ಗ್ರೋತ್ ಆಗುತ್ತೆ ಫಸ್ಟ್ ಲೆವೆಲ್. ಆ್ಯಂಡ್ ಅದರ ಮೇಲೆ ವ್ಯಾಲ್ಯೂಯೇಷನ್ಸ್ಗಳನ್ನ ನಾವು ಕೊಡ್ತೀವಿ. ಈಗ ನಿಮ್ಮ ಕಂಪ್ನಿ, ನಿಮ್ಮದು ಒಂದು ಫ್ರೆಂಡ್ದು ಕಂಪ್ನಿ ಇದೆ ಅಂತ ಅನ್ಕೊಳ್ಳೋಣ, ನೂರು ರೂಪಾಯಿ ಅವರು ಕೇಳ್ತಿದ್ದಾರೆ ನಿಮಗೆ, ಬಟ್ ಅವರು ಅರ್ನ್ ಮಾಡ್ತಾ ಇರೋದು ಪೈಸಾ ಲೆಕ್ಕದಲ್ಲಿದೆ ಅಂತಂದರೆ ನೀವು ಆ ನೂರು ರೂಪಾಯಿ ಅವ್ರಿಗೆ ಕೊಡೋಕೆ ಇಷ್ಟಪಡ್ತೀರಾ. Because if you are an investor proper ನೀವು ಥಿಂಕ್ ಮಾಡ್ತೀರಾ ಅಂತಂದರೆ ನಿಮ್ಮ ರಿಕವರಿ ಎಷ್ಟು ದಿನದಲ್ಲಿ ಆಗುತ್ತೆ, ಏನು ಅರ್ನ್ ಮಾಡ್ತಿದ್ದಾನೆ ಅವನು, ಎಷ್ಟು ಮಾರ್ಜಿನ್ ನೀವು ಕೊಡ್ತಿದ್ದೀರಾ. ಐವತ್ತು ಪೈಸಾ ಅರ್ನ್ ಮಾಡೋನಿಗೆ ನೂರು ರೂಪಾಯಿ ನೀವು ಕೊಡ್ತಿದ್ದೀರಾ ಅಂತಂದರೆ ಮಾರ್ಜಿನ್ ಈ ಸಂಬಂಧನೇ ಇಲ್ಲ, ಕರೆಕ್ಟಾ? That is exactly the problem. ಸದ್ಯಕ್ಕೆ ಬೆಲೆ ಎಷ್ಟು ನಡೀತಾ ಇದೆ? ಇಪ್ಪತ್ತೆರಡು ಸಾವಿರದ ಐದುನೂರ ಐವತ್ಮೂರು, right? There is something called as P. ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಲ್ಲ ಇವಾಗ, because in simple words basically ಈಗ ಪ್ರೈಸ್ ನೀವು ನೂರು ರೂಪಾಯಿ ಕೊಡ್ತಿದ್ದೀರಾ, ಇಪ್ಪತ್ತು ರೂಪಾಯಿ ಕಂಪನಿ ದುಡಿತಿದೆ ಅಂತಂದರೆ ನೂರು ಡಿವೈಡ್ ಬೈ ಇಪ್ಪತ್ತು ಐದು, ಕರೆಕ್ಟಾ? ಈ ನಂಬರ್ ಕಡಿಮೆ ಇದ್ದಷ್ಟು ಒಳ್ಳೆಯದು. ಆ್ಯಂಡ್ ಇದನ್ನು ಐದರ್ ಕಾಂಪಿಟೇಟರ್ಸ್ಗಳಿಗೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಎಕ್ಸ್ ವೈ ಜಿ ಸ್ಟಾಕ್ ಇದೆ, ಆ X Y G stock business ಮಾಡ್ತಾ ಇರ್ತಕ್ಕಂಥ ಮತ್ತೊಂದು ಸ್ಟಾಕಿಗೆ ನಾವು ಕಂಪೇರ್ ಮಾಡಿ ನೋಡ್ಬೋದು. ಇಲ್ಲ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಿಫ್ಟಿ ಫಿಫ್ಟಿ ಇದು ಬ್ರಾಡರ್ ಇಂಡೆಕ್ಸ್ ಲೆವೆಲ್ ಆಗಿರೋದ್ರಿಂದ ಮೀಡಿಯನ್ ಪಿ ಇ ಅಂತ ಹೇಳ್ತೀವಿ ನಾವು, ಸಿಂಪಲ್ ಆಗಿ ಆ್ಯಾವ್ರೇಜ್. ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಮೂರು ವರ್ಷದ ಬದಲಾವಣೆಗಳನ್ನ ನಾವು ನೋಡ್ತೀವಿ ಅಂತಂದರೆ ಪಿ ಇ ರೇಷಿಯೋ ಪ್ರಕಾರ ಗಮನಿಸಿ, this is ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದು. ಸದ್ಯದ ಕಂಡೀಷನಲ್ಲಿ median index twenty one point nine ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೀಡಿಯನ್ ಇಂಡೆಕ್ಸ್ ಅಂದರೆ average P E twenty one point nine ಇದೆ, ಇಂಡೆಕ್ಸ್ ಪಿ ಇ ಬಂದು ಟ್ವೆಂಟಿ ಪಾಯಿಂಟ್ ಫೋರ್ ಇರ್ತಕ್ಕಂಥದ್ದು. ಸೊ ಸದ್ಯದ ಕಂಡೀಷನ್ಗೆ ಲಾರ್ಜ್ ಕ್ಯಾಪಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ಆ್ಯಾವ್ರೇಜ್ ಪಿ ಇ ಅಂತ ಹೇಳ್ತೀವಿ, ಆ್ಯಾವ್ರೇಜ್ ಪಿ ಇಕಿನ್ನ ಕೆಳಗಡೆಗೆ ಪಿ ಇ ನಡೀತಾ ಇರ್ತಕ್ಕಂಥದ್ದು. ಇನ್ವೆಸ್ಟ್ಮೆಂಟ್ ಅವಕಾಶ ಅಂದರೆ ಕಂಪನೀಸ್ಗಳ ಅರ್ನಿಂಗ್ಸ್ಗಳು ನಾವು ಕೊಡ್ತಾ ಇರೋ ಬೆಲೆಗೆ ಸಮಂಜಸವಾಗಿದೆ ಆ್ಯಾವ್ರೇಜ್ ಪಿ ಇನ ನಾವು ಕಂಪೇರ್ ಮಾಡ್ತೀವಿ ಅಂತಂದರೆ. ಸೊ ವ್ಯಾಲ್ಯೂಯೇಷನ್ ಎಕ್ಸಾಕ್ಟಾಗಿ ನಾವು ಹೇಳೋಕ್ಕಾಗಲ್ಲ, ಇಷ್ಟೇ ಬಿಗ್ ಗ್ರೋತ್ ಆಗುತ್ತೆ ಇಷ್ಟೇ ಆಗ್ಬೋದು ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ಆ್ಯಾವ್ರೇಜ್ ಆಗಿ ಲಾಸ್ಟ್ ಐದು ವರ್ಷದಲ್ಲಿ ಗ್ರೋತ್ ಆಗಿದೆಪ್ಪ, ಅದ್ರ ಪ್ರಕಾರ ಇಷ್ಟು ಪಿ ಇ ಕೊಟ್ಟಿದ್ರು ಮುಂಚೆ ಆ್ಯಾವ್ರೇಜ್ ಆಗಿ, ಅದ್ರ ಕೆಳಗಡೆಗಿದೆ ಅಂತಂದರೆ ಅವಕಾಶವನ್ನು ಇದು ಇಂಡಿಕೇಟ್ ಮಾಡುತ್ತೆ. ಒಂದಕ್ಕೊಂದು ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಯಾವಾಗೆಲ್ಲ ಪಿ ಇ ರೇಷಿಯೋ ಟ್ವೆಂಟಿ ಹತ್ತತ್ರ ಬರುತ್ತೋ, ಈಗ ನೋಡಿ two thousand twenty three twenty point four ಬಂತು, ಅಲ್ಲಿಂದ ಮತ್ತೆ ಕಂಪನೀಸ್ಗಳ ಅರ್ನಿಂಗ್ಸ್ಗಳು ಇನ್ಕ್ರೀಸ್, ಕಂಪನೀಸ್ಗಳ ಅರ್ನಿಂಗ್ ಈ ಒಂದು ಸಮಯದಲ್ಲಿ ಇನ್ಕ್ರೀಸ್ ಆಗಿರುತ್ತೆ. ಅಂದರೆ ಅರ್ನಿಂಗ್ಸ್ಗಳು ಇನ್ಕ್ರೀಸ್ ಆದಾಗ ಆಬ್ವಿಯಸ್ಲಿ ಪಿ ಡ್ರಾಪ್ ಆಗುತ್ತೆ, ಮಾರ್ಕೆಟ್ ಅಲ್ಲೇ ಇತ್ತು, ಅರ್ನಿಂಗ್ಸ್ಗಳು ಇನ್ಕ್ರೀಸ್ ಆಗಿದೆ ಅಂತಂದರೆ ಮತ್ತೆ ಆಬ್ವಿಯಸ್ಲಿ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಆಯಿತು, ಮಾರ್ಕೆಟು ರ್ಯಾಲಿ ಕಾಣುತ್ತೆ. Similarly two thousand twenty four June two thousand twenty ಫೋರಿಂದ ಮತ್ತೊಂದು ಆ ಒಂದು ಗ್ರೋತ್ ಏನು ಕಾಣಿಸ್ತು, up to twenty four twenty ಫೈವ್ವರೆಗೂ P E ratio ಹೋಗಿ ಬಂತು. ಸೊ ಹಿಸ್ಟಾರಿಕಲಿ ನಾವು ನೋಡ್ತೀವಿ, ಒಂದು ಮೂರು ವರ್ಷದ ಡೇಟಾ ಪ್ರಕಾರ ನೀವು ಐದು ವರ್ಷನೇ ತೊಗೊಂಡ್ರು ಕೂಡ ಯಾವಾಗೆಲ್ಲ ಆ್ಯಾವ್ರೇಜ್ ಪಿ ಇ ಕೆಳಗಡೆಗೆ ನಿಫ್ಟಿ ಬಂದಿರುತ್ತೋ, ಎಸ್ಪೆಷಲಿ ಟ್ವೆಂಟಿಗಿನ್ನ ಕೆಳಗಡೆಗೆ ಯಾವಾಗ ಇದು ಡ್ರಾಪ್ ಆಗುತ್ತೋ ಆವಾಗ ಆಪರ್ಚುನಿಟಿನ ಇಂಡಿಕೇಟ್ ಮಾಡುತ್ತೆ. ತುಂಬ ಜನ ಏನು ಮಾಡ್ತಿರ್ತಾರೆ, ಪ್ಯಾನಿಕಲ್ಲಿ ಮಾರ್ಕೆಟನ್ನು ಈ ಒಂದು ಸಂದರ್ಭದಲ್ಲಿ ಸೆಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. But this is exactly the time ನಾವು ಮಾರ್ಕೆಟಲ್ಲಿ ಎಂಟ್ರಿ ಆಗಲಿಕ್ಕೆ, because price ಸಮಂಜಸವಾಗಿ ನಮಗೆ ಸಿಗ್ತಾ ಇದೆ. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂತ ಅಂದರೆ ಮಿಡ್ ಕ್ಯಾಪ್ ಕಂಪನೀಸ್ಗಳು, ಲಾರ್ಜ್ ಕ್ಯಾಪಲ್ಲಿ ಯಾವುದೇ ರೀತಿಯಂಥ ಸಮಸ್ಯೆ ಇವತ್ತಿನ ಮಟ್ಟಿಗಿಲ್ಲ. ಇನ್ ಕೇಸ್ ನೀವು ಈಗ ಇನ್ವೆಸ್ಟ್ ಮಾಡಬೇಕು ಇಕ್ವಿಟಿ ಮಾರ್ಕೆಟಲ್ಲಿ ಲಮ್ಸಮ್ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು ಅಂತಂದ್ರೂ ಕೂಡ ಪಾರ್ಷಿಯಲಿ ಪಾರ್ಷಿಯಲಿ ಇದನ್ನು ರೆಕಮೆಂಡೇಶನ್ ಅಂತ ಕನ್ಸಿಡರ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. But you are investing in a top assets sir. ಭಾರತದಲ್ಲಿರ್ತಕ್ಕಂತಹ top ಐವತ್ತು ಕಂಪನೀಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ರೆ ಯಾವ ರೀತಿ ನಿಫ್ಟಿ ಫಿಫ್ಟಿಲಿ ಇನ್ವೆಸ್ಟ್ ಮಾಡ್ಬೋದು, ಸುಮಾರು ಆಪ್ಷನ್ಸ್ಗಳಿದೆ. ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು ನೀವು, ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ತುಂಬ ಜನ ಮಾಡೋ ಮಿಸ್ಟೇಕ್ ಏನು ಅಂತ ಅಂದರೆ ಅನ್ನೆಸೆಸರಿಲಿ ಸ್ಟ್ರೆಸ್ ತೊಗೊಂಡು ಅಥವಾ ಜಾಸ್ತಿ ಆಸೆ ಪಟ್ಬಿಟ್ಟು ಸ್ಟಾಕ್ಸ್ಗಳನ್ನು ಹುಡುಕಿ ಸ್ಟಾಕ್ಸ್ಗಳನ್ನು ಮ್ಯಾನೇಜ್ ಮಾಡ್ತೀನಿ ನಾನು ಅಂದ್ಕೊಂಡು ಹೋಗ್ತಾರೆ. ಸೊ ಆದ ಮೇಲೆ ಎಲ್ಲ ಈಸಿಯಾಗಿ ಕಾಣುತ್ತೆ, ಬಟ್ ಇಂಡಿವಿಜುವಲ್ ಸ್ಟಾಕ್ಸನ್ನು ಐಡೆಂಟಿಫೈ ಮಾಡಿ ಮ್ಯಾನೇಜ್ ಮಾಡ್ಕೊಂಡು ಕುತ್ಕೊಳ್ಳೋಕೆ ಅದರದ್ದೇ ಆದಂಥ ಟೈಮು ಎಫರ್ಟ್ ಹಿಡಿಯುತ್ತೆ. ಸೊ ಹಾಗಾಗಿ ಕಣ್ಣು ಮುಚ್ಕೊಂಡು ನಾನು ಇನ್ವೆಸ್ಟ್ ಮಾಡಬೇಕಪ್ಪ ಇವತ್ತಿನ ಮಟ್ಟಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಅಂತಂದರೆ ಟಾಪ್ ಫಿಫ್ಟಿ ಕಂಪನೀಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಅಮೌಂಟ್ ರಿಸ್ಕ್ ಇಲ್ಲ ಅಂತ ನಾನು ಹೇಳ್ತಿಲ್ಲ, but at the same time reward ಕೂಡ ಅದೇ ರೀತಿಯಾಗಿಯೇ ಬರುತ್ತೆ, ಸ್ಟೆಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಸದ್ಯದ ಕಂಡೀಷನ್ಗೆ ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿ ಲಾರ್ಜ್ ಕ್ಯಾಪಲ್ಲಿ ನಡೀತಾ ಇದೆ. ಮಿಡ್ ಕ್ಯಾಪಿನ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಲಾಸ್ಟ್ ಮೂರು ವರ್ಷದಲ್ಲಿ ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಏನೂ ಸಮಸ್ಯೆ ಇರಲಿಲ್ಲ, ಅಲ್ಲಿವರೆಗೂ ಮಾರ್ಕೆಟ್ ರನ್ಅಪ್ ಆಗ್ತಾ ಇತ್ತು. ಬಟ್ ಯಾವಾಗ ಜನಗಳ ಆಸೆ ಬಿದ್ದು ತುಂಬ ಜನಗಳು ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗಳು ಮಿಡ್ ಕ್ಯಾಪ್ಗಳಲ್ಲಿ ಅಲ್ಲೆಲ್ಲ ಜಾಸ್ತಿ ಅಮೌಂಟನ್ನು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏ ಒಂದು ವರ್ಷದಲ್ಲಿ ನೂರು ಪರ್ಸೆಂಟ್ ರಿಟರ್ನ್ ಬಂದುಬಿಟ್ಟಿದೆ, ಇನ್ವೆಸ್ಟ್ ಮಾಡೋಣ ಇರೋ ಅಂತ ಹೇಳ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪಿ ರೇಷೋ ಊಹೆನೂ ಮೀರೋಕ್ಕಾಗದಿರೋ ಲೆವೆಲ್ಗೆ ಮೂವ್ ಆಗುತ್ತೆ. ಸೊ ಆವ್ರೇಜ್ ಪಿ ಬಂದು ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಫೈವ್ ಇರೋದು ಈಗಿರೋ ಕಂಡೀಷನ್ಗೆ, index P thirty five point six ನಡೀತಾ ಇದೆ. ಇದು ಎಲ್ಲಿವರೆಗೂ ಹೋಗಿತ್ತು? ಫೋರ್ಟಿ ಫೈವ್ ಪಾಯಿಂಟ್ ಒನ್ವರೆಗೂ ಹೋಗಿದ್ದಂಥದ್ದು. ಇನ್ ಸಿಂಪಲ್ ಸೆನ್ಸ್ ಕಂಪನೀಸ್ಗಳು ದುಡಿತಾನೇ ಇಲ್ಲ, ಬಟ್ ಪ್ರೈಸನ್ನು ಜಾಸ್ತಿ ಜನಗಳು ಕೊಡ್ತಿದ್ದಾರೆ. ಯಾಕೆ? Because already return ಬಂದಿದೆ ಅಲ್ವಾ, ಆ ರಿಟರ್ನ್ ಮತ್ತೆ ಕಂಟಿನ್ಯೂ ಆಗ್ಬೋದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್. ಬೆಲೆಯನ್ನು ನೋಡಿ ಎಂಟ್ರಿ ಆಗ್ತಿದ್ದಾರೆ, ಮೌಲ್ಯವನ್ನು ನೋಡ್ತಾ ಇಲ್ಲ. ಸೊ ಈಗ ಹೇಳ್ಬೋದು, ನಟರಾಜ್ ನೀವು ಇವಾಗ ಹೇಳೋದು ಕರೆಯೋದು ಅವಾಗ ಹೇಳ್ಬೋದಿತ್ತಲ್ವ, ನಾವು ಒಂಬತ್ತು ಎಂಟು ತಿಂಗಳಿಂದ ಈ ವಿಚಾರವನ್ನು ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಗೋಲ್ಡು, ಸಿಲ್ವರು ಹಾಗೆ ಬಾಂಡ್ಗಳ ಬಗ್ಗೆ ಭಾಳ ಸ್ಟ್ರೆಚ್ ಮಾಡಿ ಈ ಒಂದು ವಿಷಯವನ್ನು ಲಾಸ್ಟ್ ಒಂಬತ್ತು ಹತ್ತು ತಿಂಗಳಿಂದ ಮಾತಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಚಾನಲಲ್ಲಿ. ಲಾಸ್ಟ್ ವೀಡಿಯೋಸ್ಗಳನ್ನ ಒಂದ್ಸತಿ ನೀವು ಚೆಕ್ ಮಾಡ್ಬೋದು, ರೈಟ್? ಸೊ ವ್ಯಾಲ್ಯೂಯೇಷನ್ಸ್ಗಳನ್ನ ನೋಡ್ಕೊಳ್ತಕ್ಕಂಥದ್ದು, ಎಸ್ಪೆಷಲಿ ನೀವು ಬ್ರಾಡರ್ ಮಾರ್ಕೆಟ್ಗಳಲ್ಲಿ ಲಾರ್ಜ್ ಕ್ಯಾಪು, ಮಿಡ್ ಕ್ಯಾಪ್ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಯೂಶ್ವಲಿ ಮೋಸ್ಟ್ ಆಫ್ the ಜನಗಳು ಇನ್ವೆಸ್ಟ್ ಮಾಡೋದು ಅದೇ ರೀತಿಯೇ. ಇದನ್ನು ಕಣ್ಣು ಹಾಯಿಸ್ತಕ್ಕಂಥದ್ದು ಬಹಳ ಮುಖ್ಯ. ಆ್ಯಂಡ್ ಲಾಸ್ಟಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ ನಾನು. ಆ್ಯಂಡ್ ಸ್ಮಾಲ್ ಕ್ಯಾಪನ್ನು ಒಂದ್ಸತಿ ಚೆಕ್ ಮಾಡ್ಕೊಂಬೋಣ. ಸದ್ಯದ ಕಂಡೀಷನ್ಗೆ ನೀವು ನೋಡ್ತೀರಾ ಅಂತ ಅಂದರೆ index P twenty seven point eight, median average P ಬಂದು ಟ್ವೆಂಟಿ ಫೋರ್ ಪಾಯಿಂಟ್ ಸಿಕ್ಸ್. ತೀರಾ ಓವರ್ ವ್ಯಾಲ್ಯೂಯೇಷನ್ ಅಂತ ಇಲ್ಲ, but at the same time it is still over valued. So ಇಪ್ಪತ್ನಾಲ್ಕು ಇಪ್ಪತ್ತರವರೆಗೂ ಏನಾದ್ರು ಬಂತು ಅಂತ ಅಂದರೆ ಸ್ಮಾಲ್ ಕ್ಯಾಪು, ಇವನ್ ಇನ್ಫ್ಯಾಕ್ಟ್ ಹೇಳಬೇಕು ಅಂದ್ರೆ ಹದಿನಾರು ಹದಿನೇಳರವರೆಗೂ ಹೋಗಿತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀ ಟೈಮಲ್ಲಿ. ತೀರಾ ವ್ಯಾಲ್ಯೂಯೇಷನ್ಸ್ಗಳೇ ಇರಲಿಲ್ಲ ಆ ಒಂದು ಸಂದರ್ಭದಲ್ಲಿ, ಯಾರೂ ಸ್ಮಾಲ್ ಕ್ಯಾಪನ್ನು ನೋಡೋರಿರಲಿಲ್ಲ. ಬಟ್ ಯಾವಾಗ ರ್ಯಾಲಿ ಬಂತೋ, ಅಪ್ರಾಕ್ಸಿಮೇಟ್ಲಿ ಯಾವಾಗ ಇದು ಮೂವತ್ತು ನಲವತ್ತರ ಹತ್ತತ್ರ ಬಂತೋ, ಮೂವತ್ತರ ಹತ್ತತ್ರ ಬಂತೋ ಪಿ, ಆವಾಗ ಜನಗಳು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಇವತ್ತಿನ ಮಟ್ಟಿಗೆ ಹ್ಯೂಜ್ ಲಾಸನ್ನು ಅನುಭವಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಕೆಲವೊಂದಿಷ್ಟು ಕಂಪನೀಸ್ಗಳಿದೆ, ತುಂಬ ದೊಡ್ಡ ದೊಡ್ಡ ಕಂಪನೀಸ್ಗಳು ಲೈಕ್ ನಲವತ್ತು ಐವತ್ತು ಅರವತ್ತು ಪರ್ಸೆಂಟೇಜ್ನಷ್ಟು ಕುಸಿತವನ್ನು ಕಂಡಿರುತ್ತೆ. ಸೊ ಹಾಗಾಗಿ ಈಗಿರೋ ಸ್ಪೆಸಿಫಿಕ್ ಕಂಡೀಷನಲ್ಲಿ ನನ್ನ ಕಡೆಯಿಂದ ಪರ್ಸ್ನಲ್ ಸಜೆಷನ್ ಏನು ಅಂತಂದರೆ, ಇಂಡಿವಿಜುವಲ್ ಸ್ಟಾಕ್ಸ್ಗಳಲ್ಲಿ ಅಂಟಿಲ್ ಅನ್ಲೆಸ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇದೆ, ಇಲ್ಲಪ್ಪ ನಾನು ಇದರಲ್ಲಿ ಏನಕ್ಕೆ ಇನ್ವೆಸ್ಟ್ ಮಾಡ್ತಿದ್ದೀನಿ, ಎಷ್ಟು ವರ್ಷಕ್ಕೆ ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ, ಯಾವಾಗ ಅದರಿಂದ ಹೊರಗಡೆಗೆ ಬರಬೇಕು, ಎಲ್ಲ ಕ್ಲಾರಿಟಿ ನಿಮಗಿದೆ ಅಂತಂದರೆ ಮಾತ್ರ ಸ್ಟಾಕ್ಸ್ಗಳ ಬಗ್ಗೆ ಥಿಂಕ್ ಮಾಡಿ. ಇಲ್ಲಪ್ಪ ನಾನೊಬ್ಬ ಕಾಮನ್ ವ್ಯಕ್ತಿ, ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ, but at the same time ನಮ್ಮ ಅಮೌಂಟನ್ನು ಎಫೆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಿಮ್ಮ ಗಮನ ಇವತ್ತಿನ ಮಟ್ಟಿಗೆ ಇರಬೇಕಾಗಿರತಕ್ಕಂಥದ್ದು ಮ್ಯೂಚುವಲ್ ಫಂಡ್ಸ್ ಅಥವಾ ಇ ಟಿ ಎಫ್ಸ್ಗಳಲ್ಲಿ. ಸರ್ ಈಗ ನಾನು ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ ಸರ್, ಏನು ಮಾಡೋದು? ತುಂಬ ಜನ ರೀಸೆಂಟಾಗಿ ಕೂಡ ಒಬ್ಬರು ಕೇ ಸಿಕ್ಕಿದ್ರು ನನಗೆ ಕೇಳಿದೆ. ಅವರ ಪ್ರಾಬ್ಲಮ್ ಏನು ಅಂತಂದರೆ, ಅವರು ಇನ್ವೆಸ್ಟ್ ಮಾಡಿದ್ದಾರೆ ಸ್ಟಾಕ್ಸ್, ಏನಕ್ಕೆ ಮಾಡಿದ್ದಾರೆ ಗೊತ್ತಿಲ್ಲ, ಎಷ್ಟು ವರ್ಷಕ್ಕೆ ಅವ್ರು ಇಟ್ಕೊಳ್ಬೇಕೋ ಗೊತ್ತಿಲ್ಲ, ಯಾಕೆ ಅವರು ಹೊರಗಡೆ ಬರಬೇಕು ಅನ್ನೋದು ಗೊತ್ತಿಲ್ಲ, ಯಾವಾಗ ಅದರಿಂದ ಎಕ್ಸಿಟ್ ಆಗಬೇಕು ಅನ್ನೋದು ಕ್ಲಾರಿಟಿನೂ ಇಲ್ಲ. ಸೊ ಅವರ ಕನ್ಸರ್ನ್ ಇಷ್ಟೇ, ನನಗೆ ಲಾಸಲ್ಲಿದೆ, ಈಗ ಮೂವತ್ತೈದು ನಲವತ್ತು ಪರ್ಸೆಂಟ್ ಲಾಸಲ್ಲಿದೆ, ಆ ಲಾಸ್ ರಿಕವರಿ ಆದಮೇಲೆ ನಾನು ಹೊರಗಡೆಗೆ ಬರ್ತೀನಿ. So this is one of the biggest mistakes ಇನ್ವೆಸ್ಟರ್ಸ್ಗಳು ಮಾಡ್ತಕ್ಕಂಥದ್ದು. ನಮ್ಮ ಇನ್ವೆಸ್ಟ್ಮೆಂಟ್ ನಿರ್ಧಾರಗಳೇನಿದೆಯೋ, ಇನ್ಸ್ಟೆಡ್ ಆಫ್ ಲಾಜಿಕಲಿ ನಾವು ಥಿಂಕ್ ಮಾಡೋ ಬದಲು ನಾವು ನಮ್ಮ ಡಿಸಿಷನ್ಸ್ ಸರಿ ಮಾಡ್ಕೋಬೇಕು ಅಂತ ಕಡೆಗೆ ಜಾಸ್ತಿ ಗಮನ ಕೊಡ್ತೀವಿ. ಸೊ ಮಾರ್ಕೆಟಲ್ಲಿ ಬೀಯಿಂಗ್ ರೈಟ್ಕಿಂತ ಹೆಚ್ಚಾಗಿ ಟೇಕಿಂಗ್ ಸೆನ್ಸಿಬಲ್ ಡಿಸಿಷನ್ಸ್ಗಳು, ಸೆನ್ಸಿಬಲ್ ಡಿಸಿಷನ್ಸ್ಗಳನ್ನು ಸರಿಯಾದ ಸಮಯಕ್ಕೆ ತಗೊಳ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸೊ ಈ ವಿಚಾರವಾಗಿ ಸದ್ಯದ ಕಂಡೀಷನ್ಗೆ ಇಂಡಿವಿಜುವಲ್ ಸ್ಟಾಕ್ಸ್ಗಳಲ್ಲಿ ನೀವೇನಾದರೂ ಅಮೌಂಟ್ ಇನ್ವೆಸ್ಟ್ ಮಾಡಬೇಕು ಅಂತ ನಂಗಿದ್ರೆ ಅಟ್ಮೋಸ್ಟ್ ಕ್ಲಾರಿಟಿ ನಿಮಗಿದ್ರೆ ಮಾತ್ರ ಕೈ ಹಾಕಿ, ಇಲ್ಲ ಅಂತಂದರೆ ಇಂಡೆಕ್ಸ್ ಇ ಟಿ ಎಫ್ಸ್ಗಳು ಅಥವಾ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಿಗೆ ನಿಮ್ಮ ಗಮನ ಹರಿಸ್ತಕ್ಕಂಥದ್ದು ಸೂಕ್ತ. Now comes the important point. ಸದ್ಯದ ಕಂಡೀಷನ್ಗೆ ಓವರ್ ಆಲ್ ಸಿಚುವೇಶನ್ ನೋಡ್ತೀವಿ ಅಂತಂದರೆ ಯಾವಾಗ ಮಾರ್ಕೆಟ್ ರಿಕವರಿ ಆಗ್ತಕ್ಕಂಥ ಚಾನ್ಸಸ್ ಇದೆ ಅಥವಾ ನಾವು ನಿಜವಾಗ್ಲೂ ಭಯ ಪಡಬೇಕಾಗಿರೋ ಪರಿಸ್ಥಿತಿಯಲ್ಲಿ the answer is no. Because ತುಂಬ ವಿಷಯಗಳು, ಪಾಸಿಟಿವ್ ವಿಷಯಗಳು ಕೂಡ ಈ ಒಂದು ಬಿಟ್ವೀನ್ ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ವೀನಲ್ಲಿ ಆಗಿದೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಆ ಒಂದು ಪಾಯಿಂಟ್ಸ್ಗಳು ಮಾರ್ಕೆಟ್ ಲೆವೆಲಲ್ಲಿ ರೀಚ್ ಆಗಬೇಕು ಅಂತಂದರೆ it takes time. ನಾನು ಇದನ್ನು ಲಾಸ್ಟಲ್ಲೂ ಕೂಡ ಮಾತಾಡಿದೆ, ಆರು ತಿಂಗಳು ಏಳು ತಿಂಗಳು ಟೈಮ್ ತೊಗೊಳುತ್ತೆ. ರೀಸೆಂಟಾಗಿ ಇಂಟ್ರೆಸ್ಟ್ ರೇಟ್ಸ್ಗಳು ಕಟ್ಟಾಗಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಬೇಸಿಕಲಿ ರೆಪೋ ರೇಟ್ ಅಂತ ಹೇಳ್ತೀವಿ ನಾವು. ಇದ್ರ ಬಗ್ಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಕೂಡ ಮಾತಾಡಿದ್ದೆ, ಇದರ ಲಿಂಕನ್ನು ಲಾಸ್ಟಲ್ಲಿ ಕೊಡ್ತೀನಿ, ಆ ವಿಡಿಯೋ ನೀವು ಆಮೇಲೆ ನೋಡಿರಂತೆ. ಬಟ್ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಪರ್ಟಿಕ್ಯುಲರ್ ಸೈಕಲ್ ಏನಿದೆ, ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆದಾಗೆಲ್ಲ ಲಿಕ್ವಿಡಿಟಿ ಇನ್ಕ್ರೀಸ್ ಆಗುತ್ತೆ ಒಂದು ದೇಶದಲ್ಲಿ, ಆರ್ಥಿಕತೆಯಲ್ಲಿ ಮತ್ತೆ ಚೇತರಿಕೆ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕಂಪನೀಸ್ಗಳ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಂಪನೀಸ್ಗಳ ಅರ್ನಿಂಗ್ಸ್ಗಳು ಇನ್ಕ್ರೀಸ್ ಆಯಿತು ಅಂತಂದರೆ ಆಬ್ವಿಯಸ್ಲಿ ನೆಕ್ಸ್ಟ್ ಲೆವೆಲ್ಗೆ ಗ್ರೋತ್ ಏನಿದೆಯೋ ಪಾಸಿಬಿಲಿಟೀಸ್ಗಳು ಇರುತ್ತೆ, ಅಥವಾ ಮತ್ತೆ ಇನ್ನೊಂದು ಸೈಕಲ್ ಏನಿದೆಯೋ ಬುಲ್ ರನ್ನು ಸ್ಟಾರ್ಟ್ ಆಗುತ್ತೆ. ಇದು ಒಂದು ಕಡೆಯಿಂದ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ರೀಸೆಂಟಾಗಿ ಆಗಿರ್ತಕ್ಕಂಥ ಟ್ಯಾಕ್ಸೇಷನ್ ಬದಲಾವಣೆಗಳೇನಿದೆಯೋ ಕನ್ಸಂಪ್ಷನ್ನ ಇನ್ಕ್ರೀಸ್ ಮಾಡಬೇಕು ಅಂತಕ್ಕಂಥದ್ರ ಕಡೆಗೆ ಇದೆ. ಮಿನಿಮಮ್ ಒಂದು ಲಕ್ಷದಷ್ಟು ಅಮೌಂಟನ್ನು ಸೇವ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಟ್ಯಾಕ್ಸ್ ಸೇವರ್ಸ್ ಕಡೆಯಿಂದ ಇರತಕ್ಕಂಥದ್ದು. ಸೊ ಹಾಗಾಗಿ ಇದು ಕೂಡ ಮಾರ್ಕೆಟಲ್ಲಿ ರಿಫ್ಲೆಕ್ಟ್ ಆಗಬೇಕು ಅಂತಂದರೆ, ಕಂಪನೀಸ್ಗಳ ಪ್ರಾಫಿಟ್ ಲೆವೆಲಲ್ಲಿ ರಿಫ್ಲೆಕ್ಟ್ ಆಗಬೇಕು ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ಕೊಂಬಿಡಿ. ಸೊ ಈ ಒಂದು ಪರ್ಟಿಕ್ಯುಲರ್ ಟೈಮ್ ಪೀರಿಯಡ್ ಏನಿದೆಯೋ ಈ ಒಂದು ಸಮಯದಲ್ಲೇ ಆ್ಯಕ್ಚುಯಲ್ ಆಗಿ ವೆಲ್ತನ್ನು ನಾವು ಡೆವಲಪ್ ಮಾಡ್ಕೊಳ್ಳೋಕೆ ಆಗ್ತಕ್ಕಂಥದ್ದು. ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡೋಕೆ ಹೋಗ್ಬಿಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಗಿರದೆ ಇಲ್ಲ ಅಂತ ನಾನು ಹೇಳ್ತೀನಿ, ಲಾಸ್ಟ್ ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸಲ್ಲಿ ತುಂಬ ಮಾರ್ಕೆಟ್ ಗ್ರೋತ್ ಆಗಿರುತ್ತೆ, ಅದರ ಅರ್ಥ ಮತ್ತೆ ಅದು ಹಾಗೆ ಕಂಟಿನ್ಯೂ ಆಗುತ್ತೆ ಅಂತಲ್ಲ. ಈಗಿರೋ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿರ್ತಕ್ಕಂಥದ್ದು ಲಾರ್ಜ್ ಕ್ಯಾಪ್ ಕಡೆಗೆ. ಇನ್ ಕೇಸ್ ನೀವೇನಾದರೂ ಎಸ್ ಐ ಪಿ ಮಾಡ್ತಿದ್ದೀರಾ, ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳಲ್ಲಿ ಆಲ್ರೆಡಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ nothing to worry until unless ನಿಮ್ಮ ಒಂದು ಇಂಟೆನ್ಷನ್ನು ಐದು ವರ್ಷ ಹತ್ತು ವರ್ಷ ಈ ರೀತಿಯಾಗಿದೆ ಅಂತಂದರೆ, ಅಟ್ಲೀಸ್ಟ್ ಒಂದು ಏಳು ವರ್ಷದ ಹೊರೈಸನ್ ಇದೆ ಇಲ್ಲ ನಿಮಗೆ ಅಂತಂದರೆ ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ ಕಡೆಗೆ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಕಡೆಗೆ ದಯವಿಟ್ಟು ತಲೆ ಹಾಕಕ್ಕೆ ಹೋಗಬೇಡಿ. ಲಾರ್ಜ್ ಕ್ಯಾಪ್ ಕಡೆಗೆ ನೀವು ಇನ್ವೆಸ್ಟ್ ಮಾಡ್ಬೋದು, ಇವತ್ತಿನ ಮಟ್ಟಿಗೂ ಕೂಡ ಅವಕಾಶ ಇದೆ. ಬಟ್ ಎಲ್ಲ ಅಮೌಂಟನ್ನು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಲ್ಲೂ ಕೂಡ ಅಷ್ಟೊಂದು ಸೂಕ್ತ ಅಲ್ಲ. ಇವಾಗ ಟೆಕ್ನಿಕಲ್ ಮಾಹಿತಿಗಳನ್ನು ಒಂದ್ಸತಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಗಮನಿಸ್ತಾ ಇರ್ಬೋದು, ಲಾಸ್ಟ್ ಟ್ವೆಂಟಿ ಸಿಕ್ಸ್ ತೌಸಂಡಿಂದ ಮಾರ್ಕೆಟ್ ಕುಸಿತಾ ಇರ್ತಕ್ಕಂಥದ್ದು ಅಪ್ರಾಕ್ಸಿಮೇಟ್ಲಿ. ಸದ್ಯದ ಕಂಡೀಷನ್ಗೆ ಏನು ಗ್ರೀನ್ ಝೋನ್ ಕಾಣಿಸ್ತಾ ಇದೆ ಅಲ್ವಾ, ಟ್ವೆಂಟಿ ಒನ್ ತೌಸಂಡ್ ನೈನ್ ಹಂಡ್ರೆಡಿಂದ twenty two thousand level support zone ಅಂತ ಹೇಳ್ತಾರೆ. ಸೊ ಅಪ್ರಾಕ್ಸಿಮೇಟ್ಲಿ ಈ ಒಂದು ಪರ್ಟಿಕ್ಯುಲರ್ ಲೆವೆಲ್ಗೆ ಮಾರ್ಕೆಟ್ ಬೀಳುತ್ತೆ ಅಥವಾ ಇಲ್ಲಿವರೆಗೂ ಮಾರ್ಕೆಟ್ ಬರುತ್ತೆ ಅಂತಂದ್ರೆ ಇನ್ನೇನು ಭಾಳ ಉಳಿದಿಲ್ಲ ಇದರಲ್ಲಿ. ಸೊ ಅರೌಂಡ್ ಒಂದು ಟೂ ಪರ್ಸೆಂಟ್ ತ್ರೀ ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಈಗಿರೋ ಪರಿಸ್ಥಿತಿಯಿಂದ ಕುಸಿತಾ ಇದೆ ಅಂತಂದರೆ ಇಲ್ಲಿಂದ ಫರ್ದರ್ ಅಕ್ಯುಮುಲೇಷನ್ಸ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಪ್ಲಾನ್ ಪರ್ಸ್ನಲಿ ಇರ್ತಕ್ಕಂಥದ್ದು. ಯಾವುದೇ ರೆಕಮೆಂಡೇಷನ್ ಅಲ್ಲ, ಬಟ್ ಜಸ್ಟ್ ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಂದ ರಿಕವರ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, but at the same time ಇಲ್ಲಿಂದ ಈಗೇನು ಆಗಿದೆಯೋ ನಮಗೆ ಫಾಲ್ ಕಂಡು ಬರ್ತಾ ಇದೆಯೋ ಇದೇ ರೀತಿಯಾದಂಥ ಫಾಲು ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತಕ್ಕಂಥ ಚಾನ್ಸಸ್ಗಳು ಕೂಡ ಕಡಿಮೆ ಇದೆ. ರೀಸನ್ ಬೀಯಿಂಗ್ ಈ ಒಂದು ಕ್ವಾರ್ಟರ್ ಏನಿದೆಯೋ ಜನವರಿಯಿಂದ ಮಾರ್ಚ್ವರೆಗೂ ಇರ್ತಕ್ಕಂತಹ ಒಂದು ರಿಸಲ್ಟ್ಸ್ಗಳೇನಿದೆಯೋ ಕಂಪನೀಸ್ಗಳು ಅದು ಅನೌನ್ಸ್ ಆಗುತ್ತೆ. ಅದು ಅನೌನ್ಸ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಪಾಸಿಬ್ಲಿ ಪಾಸಿಟಿವ್ ರಿಸಲ್ಟ್ಸ್ಗಳೇನೋ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಎನಿವೇ ಪಿ ಆಲ್ರೆಡಿ ಲೋಯೆಸ್ಟಲ್ಲಿದೆ ಲಾರ್ಜ್ ಕ್ಯಾಪ್ಗಳಲ್ಲಿ. ಸೊ ಹಾಗಾಗಿ ಆಪರ್ಚುನಿಟಿಯಾಗಿ ಇದು ಕನ್ವರ್ಟ್ ಆಗುತ್ತೆ. ಇನ್ವೆಸ್ಟರ್ಸ್ಗಳು ಸಪೋಸ್ ಮತ್ತೆ ಎಫ್ ಐ ಎಸ್ಗಳೇನಾದ್ರು ಪಿಚಿನ್ ಆದರು ಅಂತಂದರೆ ಮಾರ್ಕೆಟಲ್ಲಿ ಫರ್ದರ್ ರ್ಯಾಲಿ ಕಾಣ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಎಷ್ಟು ಟೈಮ್ ತೊಗೊಳುತ್ತೆ personally I don't know, but at least ಒಂದು ಮೂರು ತಿಂಗಳು ಆರು ತಿಂಗಳು ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ವರೆಗೂ ನಾವು ಸ್ವಲ್ಪ ಟೈಮ್ ಕೊಡ್ತಕ್ಕಂಥದ್ದು ಸೂಕ್ತ ಮಾರ್ಕೆಟ್ಗೆ, at least to see some actions. ಆ ಒಂದು ಸಂದರ್ಭದಲ್ಲಿ ಒಂದು ಸರ್ಟನ್ ಆ್ಯಕ್ಷನ್ಸ್ಗಳನ್ನ ನಾವು ನೋಡ್ಬೋದು. ಅಷ್ಟು ಟೈಮನ್ನು ನಾವು ಕೊಡೋಕೆ ರೆಡಿ ಇದೀವಿ ಅಂತಂದರೆ ಸದ್ಯದ ಕಂಡೀಷನ್ಗೆ ಇಂಡಿಯಾ ಗ್ರೋತ್ ಸ್ಟೋರಿ ಕಂಟಿನ್ಯೂ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಜಾಸ್ತಿನೇ ಇರುತ್ತೆ. ಎಮರ್ಜಿಂಗ್ ಮಾರ್ಕೆಟ್ ನಮ್ಮದು ನೆಕ್ಸ್ಟ್ ಒಂದು ಏಳು ವರ್ಷ ಎಂಟು ವರ್ಷ ಹತ್ತು ವರ್ಷದಲ್ಲಿ ಆಟೋಮೆಟಿಕಲಿ ಒಂದು ಗ್ರೋತ್ ಪಾಸಿಬಿಲಿಟೀಸ್ಗಳು ಡೆಫಿನೆಟ್ಲಿ ಇದ್ದೇ ಇದೆ. ಇಲ್ಲ ಅಂತಂದ್ರೂ ಕೂಡ ಆರ್ ಬಿ ಐ ಇರ್ಬೋದು, ಗೌರ್ಮೆಂಟ್ ಇರ್ಬೋದು ಇನ್ವಾಲ್ವ್ ಆಗುತ್ತೆ. ಯಾವಾಗ ಅವ್ರು ಇನ್ವಾಲ್ವ್ ಆಗಿ ಸ್ಟಾರ್ಟ್ ಆಗ್ತಾರೋ, ಆಲ್ರೆಡಿ ಆರ್ ಬಿ ಐ ಆಗಕ್ಕೆ ಸ್ಟಾರ್ಟ್ ಆಗಿದೆ, ಇದರ ರಿಫ್ಲೆಕ್ಷನ್ ಮಾರ್ಕೆಟಲ್ಲಿ ಕಾಣಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಮತ್ತೊಂದು ಫರ್ದರ್ ಬುಲ್ ರ್ಯಾಲಿ ಸ್ಟಾರ್ಟ್ ಆಗುತ್ತೆ. So I agree, F I ಎಸ್ಗಳು cell ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಅಗ್ರೆಸಿವ್ ಆಗಿ ಸೆಲ್ ಮಾಡ್ತಿದ್ದಾರೆ, ಬಟ್ ಪ್ರಾಫಿಟ್ಸ್ಗಳು ಅಷ್ಟೇ ಬಂದಿರುತ್ತೆ. ಸೊ ಹಾಗಾಗಿ ಅವ್ರು ಎಕ್ಸಿಟ್ ಆಗ್ತಿದ್ದಾರೆ, ಅವಕಾಶಗಳಿರೋ ಕಡೆಗೆ ಹಣ ಹೋಗ್ತಾ ಇದೆ ಅವ್ರ ಕಡೆಯಿಂದ. ಬಟ್ ಇಂಡಿಯನ್ ಮಾರ್ಕೆಟಲ್ಲೂ ಕೂಡ ಅಷ್ಟೇ ಸ್ಟ್ರೆಂತ್ ಇವತ್ತಿನ ಮಟ್ಟಿಗಿದೆ. ಸೊ ಸದ್ಯದ ಮಟ್ಟಿಗೆ ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿರ್ತಕ್ಕಂಥದ್ದು ಲಾರ್ಜ್ ಕ್ಯಾಪಲ್ಲಿ. ಲಂಪ್ಸಮ್ ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಲಾರ್ಜ್ ಕ್ಯಾಪನ್ನು ಫಸ್ಟ್ ಪ್ರಿಯಾರಿಟಿಯಾಗಿ ನಾವು ಇವತ್ತಿನ ಮಟ್ಟಿಗೆ ಕನ್ಸಿಡರ್ ಮಾಡ್ಬೋದು ಇಂಡಿವಿಜುವಲ್ ಸ್ಟಾಕ್ಸ್ಗಳಿಗಿಂತ ಹೆಚ್ಚಾಗಿ, because individual ಸ್ಟಾಕ್ಸ್ಗಳ ಲೆವೆಲಲ್ಲಿ ತುಂಬ ವೇರಿಯೇಷನ್ಸ್ಗಳಾಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇ ಟಿ ಎಫ್ ಅಥವಾ ಇಂಡೆಕ್ಸ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತಂದರೆ ಅದು ಒಂದೇ ಸತಿಗೇನಲ್ಲ, ಸಮ್ ಅಮೌಂಟನ್ನು ಫಾರ್ ಎಕ್ಸಾಂಪಲ್ ಒಂದು ಅಮೌಂಟನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ತೀರಾ, ಬಾಂಡ್ಗಳಲ್ಲೂ ಎಲ್ಲ ಒಂದು ಹತ್ರ ಇಟ್ಕೊಂಡು ಮಾರ್ಕೆಟ್ ಡಿಸ್ಕೌಂಟಲ್ಲಿ ಅವೈಲೇಬಲ್ ಇದ್ದಾಗೆಲ್ಲ ಒಂದು ಹತ್ತು ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಅಲ್ಲಿಗೆ ಪುಷ್ ಮಾಡ್ಬೋದು. ನೂರು ರೂಪಾಯಿ ಇದೆ ಅಂತಂದರೆ ಇಪ್ಪತ್ತು ರೂಪಾಯಿ ಅಲ್ಲಿಗೆ ಹಾಕ್ಬೋದು. Twenty two thousand level very critical level ಸದ್ಯದ ಕಂಡೀಷನ್ಗೆ. ಇನ್ನೊಂದು ಐದುನೂರು ಪಾಯಿಂಟ್ ಇದೆ ಅಂತ ಅನ್ಕೊಳ್ಳಿ ಇಲ್ಲಿಂದ ಈಗಿರೋ ಪ್ರೆಸೆಂಟ್ ಲೆವೆಲಿಂದ. ಅದರ ಕೆಳಗಡೆಗೆ ಏನಾದರೂ ಮಾರ್ಕೆಟ್ ಕುಸಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಫರ್ದರ್ ಮತ್ತೆ ಈ ಒಂದು ರ್ಯಾಲಿ ಡೌನ್ ರ್ಯಾಲಿ ಕಂಟಿನ್ಯೂ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಇಲ್ಲ ಅಂತಲೇ ಹೇಳ್ತಿಲ್ಲ, ಬಟ್ ಚಾನ್ಸಸ್ಗಳು ಬಹಳ ಬಹಳ ಕಡಿಮೆ ಇದೆ. Twenty two thousand is a maximum support level ಅಂತ ತುಂಬ ಜನಗಳು ಇವತ್ತಿನ ಮಟ್ಟಿಗೆ ಮಾತಾಡ್ತಾ ಇರ್ತಕ್ಕಂಥದ್ದು. And as per the technicals ಕೂಡ ನಾವು ಗಮನಿಸಿದ್ವಿ, ಟ್ವೆಂಟಿ ಟೂ ತೌಸಂಡ್ ಲೆವೆಲ್ಗೆ ಇನ್ ಕೇಸ್ ಮಾರ್ಕೆಟ್ ರೀಚ್ ಆಯಿತು ಅಂತಂದರೆ it is one kind of opportunity ಒಂದು ಸಮ್ ಪೋರ್ಷನ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳಿಕ್ಕೆ. I am also waiting for that. ನೋಡೋಣ ಯಾವ ರೀತಿಯಾದಂಥ ಒಂದು ಸಿಚುವೇಶನ್ಸ್ಗಳು ಡೆವಲಪ್ ಆಗುತ್ತೆ ಅಂತ. ಇ ಟಿ ಎಫ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಹಾಗೆ ಗೋಲ್ಡಿನ ಸಂಬಂಧಪಟ್ಟ ಹಾಗೇನೂ ಕೂಡ ರೀಸೆಂಟಾಗಿ ಒಂದು ವಿಡಿಯೋನ ನಾನು ಮಾಡಿದ್ದೆ. ಆ ವಿಡಿಯೋಸ್ಗಳ ಲಿಂಕ್ ಈ ಒಂದು ವಿಡಿಯೋಗಳನ್ನು ನೀವು ಚೆಕ್ ಮಾಡೋದ್ರ ಮೂಲಕ ನೋಡ್ಬೋದು. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.